ಕೃಷ್ಣ ಏನು ನಮ್ಮ ಅಪ್ಪರ್ ಕೃಷ್ಣ ಪ್ರಾಜೆಕ್ಟ್ ಇದೆ, ಇದು ಮೂರನೇ ಏನು ನಮ್ಮ ಎತ್ತರ ಏರಿಸುವಂತ ವಿಚಾರದಲ್ಲಿ ಲ್ಯಾಂಡ್ ಅಕ್ವಿಷನ್ ಮಾಡಬೇಕಾಗಿದೆ. ಹಿಂದೆ ಬೊಮ್ಮಾಯಿ ಗೌರ್ಮೆಂಟ್ ಅವರು ಒಂದು ಅವಾರ್ಡು ಒಂದು ತೀರ್ಮಾನ ಮಾಡಿದ್ರು ಕ್ಯಾಬಿನೆಟ್ ಸಬ್ ಕಮಿಟಿ, ಅದಕ್ಕೆ ಒಪ್ತಾ ಇಲ್ಲ. ಒಂದು ನಿಮಿಷ ಸ್ವಲ್ಪ ಫ್ರೀ ಇದ್ರೆ ಮಾತಾಡ್ತೀನಿ, ಇಲ್ಲ ಅಂದ್ರೆ ನೀವೇ ಮಾತಾಡ್ತೀನಿ. ಅವರು ಒಂದು ತೀರ್ಮಾನ ಮಾಡಿದ್ರು, ಆ ತೀರ್ಮಾನನ ನಮ್ಮ ರೈತರು ಯಾರೂ ಒಪ್ತಾ ಇಲ್ಲ. ಬೆಳಗಾಮಲ್ಲಿ ಮುಖ್ಯಮಂತ್ರಿಗಳು ನಾವು ಇಬ್ಬರು ಸೇರಿ ಎಲ್ಲರೂ ಕರೆತು ಆಲ್ ಪಾರ್ಟಿಯವರೆಲ್ಲ ಸೇರಿ ತೀರ್ಮಾನ ಮಾಡಿದ್ರು. ಅದು ಕ್ಯಾಬಿನೆಟ್ ಅಲ್ಲಿ ಒಂದು ಸ್ಟೇಜ್ಗೆ ಬಂತು, ಆಮೇಲೆ ಡೆಫರ್ ಮಾಡಿದ್ವಿ. ಈ ಮಧ್ಯದಲ್ಲಿ ಅನೇಕ ಕ್ವಶನ್ಸ್ ನನಗೆ ಕೌನ್ಸಿಲ್ ಅಲ್ಲಿ ಅಸೆಂಬ್ಲಿಯಲ್ಲಿ ಬಂದಿತ್ತು. ಇದನ್ನೆಲ್ಲ ಪರಿಶೀಲನೆ ಮಾಡಿ ಇದು ನನಗೆ ನಮ್ಮ ಅಫಿಷಿಯಲ್ ರಿಪೋರ್ಟ್ ಎರಡು ಲಕ್ಷ ಕೋಟಿ ರೂಪಾಯಿ ಎಮರ್ಜೆನ್ಸಿ ಬೇಕಾಗ್ತದೆ ಲ್ಯಾಂಡ್ ಅಕ್ವಿಷನ್ ವಿಚಾರಕ್ಕೆ, ಕಂಪ್ಲೀಷನ್ಗೆ ಅನ್ನೋದು ಬಂತು. ನಾನು ಸ್ವಲ್ಪ ರಿಸರ್ಚ್ ಮಾಡಿದ್ದೀನಿ, ರಿಸರ್ಚು ಮಾಡಿಸ್ದೆ ಮಾಡಿದ್ದೀನಿ ಹೆಂಗೆ ಇದನ್ನ ಪ್ರಾಜೆಕ್ಟ್ ಏನೋ ಮಾಡಿ ಇದನ್ನ ಕಂಪ್ಲೀಟ್ ಮಾಡಬೇಕು ಅಂತ. ಟೋಟಲ್ ಈಗ ನಮಗೆ ಸಬ್ಮರ್ಜು ಕೆನಾಲ್ಗೆ ಅಂದ್ರೆ ಆರ್ ಸಿ ಲ್ಯಾಂಡ್ಗೆ, ರಿಹ್ಯಾಬಿಲಿಟೇಷನ್ ಲ್ಯಾಂಡ್ ಆರ್ ಸಿ ಇಪ್ಪತ್ನಾಲ್ಕು ಆರ್ ಸಿ ವಿಲೇಜಸ್ಗೆ, ಇಪ್ಪತ್ತು ವಿಲೇಜಸ್ಗೆ ಎಲ್ಲ ಸೇರಿ ಒಟ್ಟು ಒಂದು ಲಕ್ಷದ ಮೂವತ್ತ್ಮೂರು ಸಾವಿರದ ಎಂಟುನೂರ ಅರವತ್ತೇಳು ಎಕರೆ ಈಗಾಗಲೇ ಬೇಕಾಗಿದೆ. ಒಟ್ಟು ಈಗಾಗಲೇ ಬರೀ ಇಪ್ಪತ್ತೊಂಬತ್ತು ಸಾವಿರ ಎಕರೆಗೆ ಐನೂರ ಅರವತ್ತಾರು ಎಕರೆಗೆ ಅವಾರ್ಡ್ ಪಾಸ್ ಮಾಡಿದ್ವಿ. ಡಿಫ್ರೆಂಟ್ ಸ್ಟೇಜು ನಲವತ್ತೊಂಬತ್ತು ನಾಲ್ಕು ಸಾವಿರದ ನಲವತ್ನಾಲ್ಕು ಸಾವಿರದ ಒಂಬೈನೂರ ನಲವತ್ತೇಳು ಇದೆ. ಡಿಫ್ರೆಂಟ್ ಸ್ಟೇಜ್ ಅಲ್ಲಿ ಲ್ಯಾಂಡ್ ಅಕ್ವಿಷನ್ ಸ್ಟೇಜು ನಲವತ್ತ ನಾಲ್ಕು ಸಾವಿರದ ಒಂಬೈನೂರ ನಲವತ್ತೇಳು ಎಕರೆ ಇದೆ. ಇನ್ನ ಪ್ರಾರಂಭ ಮಾಡಬೇಕಾಗಿರೋದು ಐವತ್ತೊಂಬತ್ತು ಸಾವಿರದ ಮುನ್ನೂರ ಐವತ್ನಾಲ್ಕು ಎಕರೆ ಇದೆ. ಇದರಲ್ಲಿ ಅನೇಕ ಕೆಲವು ಹಳ್ಳಿಗಳು, ಸುಮಾರು ಇಪ್ಪತ್ತು ಹಳ್ಳಿಗಳು ಇದರಲ್ಲಿ ಮುಳುಗಡೆ ಆಗ್ತವೆ. ಈಗ ಏನಾಗಿದೆ ಅಂದ್ರೆ, ಇದರಲ್ಲಿ ನಾವು ಏನೀಗ ಪಾಸ್ ಆಗಿದೆ ಅಂತ ಹೇಳ್ತಾ ಇದೀವಲ್ಲ, ಇಪ್ಪತ್ತೊಂಬತ್ತು ಸಾವಿರದ ಐನೂರ ಅರವತ್ತಾರು ಎಕರೆ ಎಸ್ ಎಲ್ ಪಾಸ್ ಆಗಿದೆ ಅಂತ ಹೇಳ್ತಾ ಇದೀವಲ್ಲ, ಇಪ್ಪತ್ತೆಂಟು ಸಾವಿರ ಜನ ಇಲ್ಲಿವರೆಗೂ ಇಪ್ಪತ್ತೆಂಟು ಸಾವಿರದ ಒಂಬೈನೂರ ಎಪ್ಪತ್ತೆರಡು ಎಕರೆ ಡಿಫ್ರೆಂಟ್ ಕೋರ್ಟ್ ಅಲ್ಲಿ ಅವರೆಲ್ಲ ಕ್ಲೈಮ್ ಹಾಕೊಂಡಿದ್ದಾರೆ. ಅಂದ್ರೆ ಯಾರು ಕನ್ಸೆಂಟ್ ಅವಾರ್ಡ್ಗೆ ಒಪ್ತಾನೆ ಇಲ್ಲ. ಲಾಯರು, ಲ್ಯಾಂಡ್ ಓನರು ಅವರು ಮಿಕ್ಕಿದ್ದೇನೋ ಅಡ್ಜಸ್ಟ್ಮೆಂಟ್ ಮಾಡಿಕೊಂಡು ಎಲ್ಲದಕ್ಕೂ ಕೂಡ ಕೇಸ್ಗೆ ಹೋಗ್ತಾರೆ.
ಇಪ್ಪತ್ತೆಂಟು ಸಾವಿರ ಕೇಸಸ್.
ಇಪ್ಪತ್ತೆಂಟು ಸಾವಿರದ ಒಂಬೈನೂರ ಎಪ್ಪತ್ತೆರಡು ಕೇಸು, ಹತ್ತೊಂಬತ್ತು ಸಾವಿರದ ಒಂಬೈನೂರ ಐವತ್ತೇಳು ಕೇಸು ಈಗಾಗಲೇ ಡಿಸ್ಟ್ರಿಕ್ಟ್ ಕೋರ್ಟಲ್ಲಿ ಪೆಂಡಿಂಗ್ ಇದೆ. ಒಂಬತ್ತು ಸಾವಿರದ ಹದಿನೈದು ಕೇಸು ಈಗಾಗಲೇ ಕೋರ್ಟಲ್ಲಿ ಇದೆ. ನನಗೆ ಸುಪ್ರೀಂ ಕೋರ್ಟಲ್ಲಿ ಒಂದು ಯಾರೋ ನನಗೆ ಅಡ್ವೊಕೇಟ್ ಕೋರ್ಟಲ್ಲಿ ಇದ್ದವ್ರು ಹೇಳಿದ್ರು, ಏನು ಡಿ ಕೆ ಈ ತರ ಇದೆ, ಒಂದೇ ಆಫೀಸಿಂದ ಎರಡು ಸಾವಿರದ ಸಾವಿರದ ಎಂಟುನೂರ ಒಂಬೈನೂರು ಕೇಸು ಸುಪ್ರೀಂ ಕೋರ್ಟ್ಗೆ ಹೈಕೋರ್ಟ್ ಅಲ್ಲಿ ಅವ್ರ ರೈತರ ಪರ ಆಗಿ ಆಗಿದೆ ಅಂತ ಅವರೆಲ್ಲ ಹೇಳಿದ್ರು. ಸೊ ಇಲ್ಲಿ ಬರ್ತೀರಾ ಎಂ ಡಿ ಅವರೇ, ಈ ಕಡೆ ಬನ್ನಿ.
ಸರ್, ಇಲ್ಲ ಇಲ್ಲ ಬನ್ನಿ.
ಈಗ ಹತ್ತೊಂಬತ್ತು ಸಾವಿರದ ಒಂಬೈನೂರ ಐವತ್ತೇಳು ಕೇಸು ಡಿಸ್ಟ್ರಿಕ್ಟ್ ಅಲ್ಲಿ ಇದೆ. In case K B G is already ಇಂಪ್ಲಿ ಅಂದ್ರೆ ಹಿಂದೆ ಏನಾಗಿತ್ತು, ಈ ಕಡೆ ಈ ಕಡೆ ಈ ಕಡೆ ಬನ್ನಿ. ನಮ್ಮ ಕೆ ಬಿ ಜಿನೆಲ್ಲ ಪಾರ್ಟಿ ಮಾಡ್ತಿಲ್ಲ ಅವರು. ಕೆ ಬಿ ಜಿನೆಲ್ಲ ಅವ್ರು ಪಾರ್ಟಿನೇ ಮಾಡ್ತಿರ್ಲಿಲ್ಲ. ರಿಹ್ಯಾಬಿಲಿಟೇಷನ್ ನಮ್ಮ ಆರ್ ಸಿ ರೆವಿನ್ಯೂ ಡಿಪಾರ್ಟ್ಮೆಂಟ್ ಅವರೇ ಪಾರ್ಟಿ ಮಾಡ್ಕೊಂಡು ದುಡ್ಡು ಕೊಡೋರು ನಾವು, ನಮ್ಮನ್ನು ಪಾರ್ಟಿ ಮಾಡದೆ ಅವಾರ್ಡ್ ಮಾಡಿಸ್ಕೊಡ್ತೀವಿ. ಈಗ ನಾನ್ ಬಂದ್ಮೇಲೆ ಹದಿನಾಲ್ಕು ಸಾವಿರದ ಎಂಟುನೂರ ಹದಿನೇಳು ಕೇಸ್ಗೆ ನಾನು ಇಂಪ್ಲಿಮೆಂಟ್ ಆಗಿದ್ದೀನಿ, ಇಂಪ್ಲೀಡ್ ಆಗಿದ್ದೀನಿ. ನಮ್ಮ ಆಫೀಸರ್ಸ್ ಕೇಳಿ ಹೊಸದಾಗಿ ಇಂಪ್ಲಿಮೆಂಟ್ ಹಾಕ್ಸಿದ್ವಿ. ಸೊ ಇನ್ನ ಸುಮಾರು ಐದು ಸಾವಿರದ ಎಂಬತ್ತಾರು ಕೇಸು ಇಂಪ್ಲೀಡ್ ಆಗಿದ್ದವ್ರು ಇನ್ನ ಕೇಸು ತೀರ್ಕೊಂಡಿಲ್ಲ. ಈಗ ಎಂಟುನೂರ ಮೂವತ್ತೇಳು ಕೇಸು ಡಿಸ್ಪೋಸ್ ಆಗಿದೆ, ಒಂದೇನೋ ಒಂದು ಆರ್ಡರ್ ಕೊಟ್ಟಿದ್ದಾರೆ. ಹದಿಮೂರು ಸಾವಿರದ ಒಂಬೈನೂರ ಎಂಬತ್ತು ಕೇಸು ಇನ್ನ ಪೆಂಡಿಂಗ್ ಇದೆ, ಪೆಂಡಿಂಗ್ ಇದೆ. ಈಗ ನಾವು ಕೆಲವು ಅನೇಕ ಕೋರ್ಟಲ್ಲಿ ಕೆಲವು ಕೇಸು ಏಳು ನಲವತ್ತೊಂಬತ್ತು ಕೇಸ್ ಆಗಿದೆ. ಅದರಲ್ಲಿ ನಲವತ್ತ ಆರು ಕೇಸ್ ಮಾತ್ರ ನಮ್ಮ ಕೆ ಬಿ ಜಿ ಪ್ರಕಾರ ಅವ್ರಿಗೆ ನಮಗೆ ಆರ್ಡರ್ ಬಂದಿದೆ. ಮಿಕ್ಕಿದ್ದು ಡಿಸ್ಪೋಸ್ ಮಾಡಲಿಕ್ಕೆ ಒಂಬೈನೂರ ತೊಂಬತ್ತೇಳು ಕೇಸ್ ಇದೆ. ಈ ಹತ್ತೊಂಬತ್ತು ಸಾವಿರದ ಒಂಬೈನೂರ ಐವತ್ತೇಳು ಕೇಸು ಪ್ಲಸ್ ಒಟ್ಟು ಸೇರಿ ಇಪ್ಪತ್ತೊಂಬತ್ತು ಸಾವಿರ ನಿಮ್ಗೆ ನಾನು ಹೇಳಿದೆ. ಇದು ಬಹಳ ನಮ್ಮ ಕೈಲಿ ಅವ್ರು ಕೊಡ್ತಾರಂತ ಆರ್ಡರ್ಗಳೇನಿದೆಯಲ್ಲ, ಇದನ್ನ ನಾವು ಯಾವ ಕಾರಣಕ್ಕೂ ಈ ತರ ಹೋದ್ರೆ ನಾವು ಅದನ್ನ ನಮ್ಮ ಪ್ರಾಜೆಕ್ಟ್ ನ ಇಂಪ್ಲಿಮೆಂಟ್ ಮಾಡಲಿಕ್ಕೆ ಸಾಧ್ಯ ಇಲ್ಲ. ನಿಮ್ಗೊಂದು ಉದಾಹರಣೆ ಹೇಳಬೇಕು ಅಂದ್ರೆ ಉದಾಹರಣೆ ಹೇಳಬೇಕು ಲ್ಯಾಂಡ್ ಅಕ್ವಿಷನ್ ಬಾಗಲಕೋಟೆ ಅಲ್ಲಿ ಬಿ ಟಿ ಡಿ ಎಗೆ ಅವ್ರು ಎಷ್ಟು ಆರ್ಡರ್ ಮಾಡಿದ್ದಾರೆ ಅಂತಂದ್ರೆ ಒಂದ್ ಎಕರೆಗೆ ಇಪ್ಪತ್ತ್ ಮೂರು ಕೋಟಿ ಆರ್ಡರ್ ಮಾಡಿದ್ದಾರೆ with interest, twenty three crores plus interest,
With interest. Including interest.
including interest ನಾವು ಕೊಡಬೇಕಾಗ್ತದೆ ಬಾಗಲಕೋಟೆ ಜಮೀನಿಗೆ. ಕಸ್ಬಾ ಬಿಜಾಪುರ ಅಂತ ಹೇಳಿ ಕ್ಯಾನಲ್ಗಾಗಿರುವಂತ ಜಮೀನು ಹನ್ನೊಂದು ಪಾಯಿಂಟ್ ತೊಂಬತ್ತೆರಡು ಕೋಟಿ ರೂಪಾಯಿ ಎಕರೆಗೆ ಆರ್ಡರ್ ಮಾಡಿದ್ದಾರೆ. ಜನ್ ಜಂಜೂರ್ಕುಪ್ಪ ಆರ್ ಸಿಗೆ ಹತ್ತೂವರೆ ಕೋಟಿ ರೂಪಾಯಿ, ಹತ್ತು ಕೋಟಿ ಇಪ್ಪತ್ತೆರಡು ಲಕ್ಷ ಆರ್ಡರ್ ಮಾಡಿದ್ದಾರೆ ಎಕರೆಗೆ. ವೀರಾಪುರ ಅಂತ ಸಬ್ಬರ್ಜ್ ಆಗೋ ಜಮೀನಿಗೆ, ಹಿಂದೆ ಸಬ್ಬರ್ಜ್ ಆಗೋದು
ಇದು ಒಂದೇ ಒಂದೇ ಎಕರೆಗೆ ಸರ್ ಇದು ರೇಟ್ ಹೇಳ್ತಿರೋದು ನೀವು ಒಂದು ಎಕರೆಗೆ.
ಒಂದು ಒಂದು ಎಕರೆ ಒಂದು with interest with interest.
ಒಂದೊಂದು ಎಕರೆಗೆ With interest ಕೋರ್ಟಲ್ಲಿ. ಸೊ ಲ್ಯಾಂಡ್ ಓನರು ಪಾಪ ಕೆಲವ್ರು ಗೊತ್ತೇ ಇಲ್ಲ, ಸೈನ್ ಹಾಕೊಟ್ಬಿಟ್ಟವ್ರೆ, ಹತ್ತು ಸಾವಿರ ಇಸ್ಕೊಂಡವ್ರೆ. ಹದಿನೈದು ಕೋಟಿ ಈ ವಿಜಯ ವೀರಾಪುರ ಅನ್ನೋ ಕಡೆ ಹದಿನೈದು ಕೋಟಿ ನಲವತ್ತೊಂಬತ್ತು ಲಕ್ಷ ಒಂದ್ ಎಕರೆಗೆ ಆರ್ಡರ್ ಮಾಡಿದ್ದಾರೆ. ಕೆಲವು ಕಡೆ ನಮ್ಮ ಎಸ್ ಎಲ್ ಒಗಳು ಕ್ಯಾನಲ್ಗೆ ಅಂದ್ಬಿಟ್ಟು ಎಂಟು ಲಕ್ಷ ಹತ್ತು ಲಕ್ಷ ಆರ್ಡರ್ ಮಾಡಿದ್ದಾರೆ ನಮ್ಮ ಆಫೀಸರ್ಸ್. ಎಂಟು ಲಕ್ಷ ಆರ್ಡರ್ ಮಾಡಿರೋ ಕಡೆ ಕೋರ್ಟ್ ಅವರು ಎಪ್ಪತ್ನಾಲ್ಕು ಲಕ್ಷ ಮಾಡಿದ್ದಾರೆ. ಆ ಎಂಟು ಲಕ್ಷ ಮಾಡಿರೋದು ಹೆಂಗೆ ಅಂದ್ರೆ, ನಮ್ಮ ಲೋಕ ಅಲ್ಲಿ ಕೋರ್ಟು ನಮ್ಗೆ ಕಾನೂನು ಇದೆ, ಒನ್ ಇಷ್ಟು ಟೂ ಕೊಡ್ಬೇಕು, ಒನ್ ಇಷ್ಟು ಫೋರ್ ಕೊಡ್ಬೇಕು. ಆ ಪ್ರಕಾರನೇ ಈ ಆರ್ಡರ್ ಆಗಿರೋದು. ಅವ್ರೇನ್ ಕೋರ್ಟು ಇಲ್ಲ, ನಮ್ಮ ಎಸ್ ಎಲ್ ಎಗಳು ಏನು ಮಾಡಿದ್ದಾರೆ, ಅವರು ಏನು ಕಾನೂನು ಇದೆ ಆ ಕಾನೂನು ಪ್ರಕಾರ ಆರ್ಡರ್ ಮಾಡಿದ್ರೆ ಅವ್ರು ಅಪೀಲ್ ಹೋಗಿ ಮಾಡಿದ್ದಾರೆ. ಬ್ಯಾಕ್ ವಾಟರ್ ಸಬ್ಮರ್ಜು, ಹಿಂದೆಗಡೆ ಸಬ್ಮರ್ಜ್ ಆಗ್ತದಲ್ಲ, ಅದು ಹದಿನಾರುವರೆ ಲಕ್ಷ ಆರ್ಡರ್ ಮಾಡಿದ್ದಾರೆ ಎಕರೆಗೆ. ಅಲ್ಲಿ ಒಂದು ಕೋಟಿ ಇಪ್ಪತ್ತು ಲಕ್ಷ ಆರ್ಡರ್ ಮಾಡಿದ್ದಾರೆ. ಆರ್ ಸಿಗೆ ಹದಿನೈದುವರೆ ಲಕ್ಷ ಆರ್ಡರ್ ಮಾಡಿದ್ದಾರೆ, ಹದಿನೈದರಿಂದ ಹದಿನಾರು ಲಕ್ಷ ಅಂದ್ರೆ ರಿಹಾಬಿಲಿಟೇಷನ್ ಸೆಂಟರ್ಗೆ ಐದು ಕೋಟಿ ಆರ್ಡರ್ ಮಾಡಿದ್ದಾರೆ. ಹದಿನೈದು ಲಕ್ಷ ಇಂಟು ಎಷ್ಟು ಸತಿ ಆಯ್ತು? ಮುನ್ನೂರು ಟೈಮ್ ಅಂತ,
ಮೂವತ್ತು ಟೈಮ್ ಆಗಿದೆ ಸರ್.
ಮೂವತ್ತು ಸಾವಿರ, ಮೂವತ್ತು ಮೂವತ್ತ
ಮೂವತ್ತು ಟೈಮ್ ಆಗಿದೆ. ಮೂವತ್ತು times, thirty times, including interest.
ಮೂವತ್ತು time. B T D A ಎರಡೂವರೆ ಇಪ್ಪತ್ತೈದು ಲಕ್ಷ ಎಕರೆಗೆ ಆರ್ಡರ್ ಮಾಡಿದ್ರೆ ಬಿಜಾಪುರಲ್ಲಿ ಇಪ್ಪತ್ಮೂರು ಕೋಟಿ ಮಾಡಿದ್ದಾರೆ. ಸೊ ಇದನ್ನ ನಾವು ಮಾಡ್ಲಿಕ್ಕೆ ಸಾಧ್ಯನಾ? ನಾವು ಸಾಧ್ಯನಾ? ಕೊಡ್ಲಿಕ್ಕೆ ಸಾಧ್ಯನಾ? ನಮ್ಗೆ ಬಿಲ್ ಕೊಡಕ್ಕೆ ನನ್ನ ಹತ್ರ ದುಡ್ಡಿಲ್ಲ, ಬಿಲ್ಗಳು ಕೊಡಕ್ಕೆ ನನ್ನ ಹತ್ರ ದುಡ್ಡಿಲ್ಲ, ಪಾಪ ಎಲ್ಲ ಕಾಂಟ್ರಾಕ್ಟರ್ಗಳಿಗೆ ಬಿಲ್ ಕೊಡಕ್ಕೆ ದುಡ್ಡಿಲ್ಲ. ಇದು ಆಗ್ಬೇಕು, ನಾವು ನಮ್ಗೆ ಅವಾರ್ಡು ಆಗ್ಬೇಕು, ಇವೆಲ್ಲ ಕೂಡ ಇದೆ. ಈ ವಿಚಾರದಲ್ಲಿ ನಾನು ಒಂದು ಡೀಟೇಲ್ ಆಗಿ ನಮ್ಮ ಅಡ್ವೊಕೇಟ್ ಜನರಲ್, ಲಾ ಮಿನಿಸ್ಟ್ರು, ನಮ್ಮ ಅಡ್ವೊಕೇಟ್ ಜನರಲ್ಲು, ನಮ್ಮ ಲಾ ಮಿನಿಸ್ಟ್ರು, ಫಾರ್ಮರ್ ಲಾ ಮಿನಿಸ್ಟ್ರು, ಇದು irrigation minister M B Patil, Alageri ಅವರು ಮತ್ತು ನಮ್ಮ ಬಾಗಲಕೋಟ್ ಮಿನಿಸ್ಟ್ರು, ಬಿಜಾಪುರ ಮಿನಿಸ್ಟ್ರು ಅವ್ರನ್ನೆಲ್ಲ ಕರೆಸಿದ್ದೆ. ಶಿವಾನಂದ ಪಾಟೀಲ್ ಒಬ್ಬರು ಬಂದಿರಲಿಲ್ಲ ಅಷ್ಟೇ, ಕರ್ಸಿ ಮಾಡಿದೆ. ಈ ಮಧ್ಯೆ ಕೆಲವು ಇದನ್ನೆಲ್ಲ ನೋಡಿ ಒಂದು ಇನ್ನೂರ ಎರಡು ಕೇಸಷ್ಟು ಹೈಕೋರ್ಟಲ್ಲಿ, ಧಾರವಾಡ ಬೆಂಚಲ್ಲಿ, ಗುಲ್ಬರ್ಗಲ್ಲಿ ಒಂದು ನೂರ ಹದಿನೆಂಟು ಕೇಸ್ ಆಗಿದೆ ಆಗಿದೆ ಅಲ್ಲಿ ಸುಮಾರು ಒಂದು ಹತ್ತೊಂಬತ್ತು ಕೇಸು ಧಾರವಾಡಲ್ಲಿ, ತೊಂಬತ್ನಾಲ್ಕು ಕೇಸು ಕಲಬುರಗಿಲಿ ಈಗಾಗಲೇ ಸ್ಟೇ ಕೊಟ್ಟಿದ್ದಾರೆ, ಹೈಕೋರ್ಟ್ ಕೊಟ್ಟಿದ್ದಾರೆ. They are examining that case. ಇದಿದೆ. ಇದಕ್ಕೆ ಎಲ್ಲರನ್ನೂ ಕರೆದು ನಾನು ಮಾತಾಡಿದೆ, ಏನ್ ಮಾಡಬೇಕು. ಒಂದು ರೈಟ್ ಟು ರೈತರದ್ದು ಜಮೀನು ವಿಚಾರ ಕನ್ಸೆಂಟ್ ಅವಾರ್ಡ್ ಮಾಡಿಸ್ಬೇಕು ಅನ್ನೋದು ಒಂದಿದೆ, ಅವ್ರು ತೀರ್ಮಾನ ಮಾಡಿದ್ರು. ಸೊ ಅದಾದ್ಮೇಲೆ ಇಲ್ಲಿ ಬಂದು ನಾವು ಸಪ್ರೇಟಾಗಿ ಮೀಟಿಂಗ್ ಮಾಡಿದ್ವು, ಒಂದು ತೀರ್ಮಾನ ಮಾಡಿದ್ದೀವಿ. ನಮ್ಮ ಇಂಪಾರ್ಟೆಂಟ್ ಲೀಡರ್ಸ್ನ ಕರೆಸಿ, ಆಲ್ ಪಾರ್ಟಿ ಲೆಜಿಸ್ಲೇಟರ್ಸ್ನ ಕೆಲವರು ಇಂಪಾರ್ಟೆಂಟ್ ಅವ್ರನ್ನ ಕರೆಸಿಸಿ ಆ ಏರಿಯಾಗೆ ಸಂಬಂಧಪಟ್ಟಂತೆ ಮತ್ತು ರೈತರ ಮುಖಂಡರನ್ನು ಕರೆದು ಒಂದು ಮೀಟಿಂಗ್ ಮಾಡೋಣ ಅಂತ ತೀರ್ಮಾನ ಮಾಡಿದ್ವಿ. ಮೂರೋ ನಾಲ್ಕು ಯಾವ್ದಾದ್ರು ಒಂದಿನ ಕರೆದು ಫಸ್ಟ್ ಒಂದು ಮಾತಾಡ್ತೀವಿ. ಅವರು ಎಕ್ಸಾಬ್ರೆಂಟ್ ಆಗಿ ಹೋದ್ರೆ I can't help. ಏನೋ ವಾಸ್ತವಾಂಶಕ್ಕೆ ಏನಾದ್ರು ಬಂದು ಅವರು ಅರ್ಕೊಂಡು ಭೂಮಿ ಬೆಲೆ ಏನಿದೆ, ಅವ್ರಿಗೂ ಲಾಸ್ ಆಗಬಾರ್ದು, ಗೌರ್ಮೆಂಟ್ಗೂ ಲಾಸ್ ಆಗ್ಬೋದು, ಅದಕ್ಕೆ ಬಂದು ಹೋದ್ರೆ we are ready to accept it. ಅದನ್ನ ನನ್ನ ಕ್ಯಾಬಿನೆಟ್ ಮುಂದೆ, ಈ ಕ್ಯಾಬಿನೆಟ್ ಪೆಂಡಿಂಗ್ ಇಟ್ಟಿದೆ, ಅದನ್ನ ಮುಂದೆ ಡಿಸಿಷನ್ ಇಲ್ಲ, ಇದಿದೆ. ಮಿಕ್ಕಿದ್ದು ನಮ್ಮ ಅಡ್ವೊಕೇಟ್ಗೆ ಹೈಕೋರ್ಟ್ ಮುಂದೆ ಈಗ ಡಿಸ್ಟ್ರಿಕ್ಟ್ ಕೋರ್ಟ್ ಇಂದ ಡಿಸ್ಪೋಸ್ ಆಗ್ಬೇಕಂತೂ ಸುಮಾರು ಒಂಬತ್ತು ಸಾವಿರದ ಹದಿನೈದು ಕೇಸ್ ಇದೆ. ಅಪೀಲ್ಗಳು ಹೈಕೋರ್ಟ್ ಮುಂದೆ ಐದು ಸಾವಿರದ ಐನೂರ ಎಂಬತ್ತೈದು ಒಂದ್ ಕಡೆ ಇದೆ. ಸೊ ಹಿಂಗೆ ಈ ನಂಬರ್ಗಳೆಲ್ಲ ಒಂದು ದೊಡ್ಡ ನಂಬರ್ಗಳು. ಇಪ್ಪತ್ತೆಂಟಕ್ಕೆ ಬರೀ ಒಂದು ನಲವತ್ತೈದು ಜನ ಲಾಯರ್ಗಳ ನೋಡೋದಿದ್ದು,
Sir, ನಾನು so far sir K B General forty lawyers ಎಷ್ಟು forty four lawyers.
ಹಾ ಹಾ Forty six lawyer. ಇವರೆಲ್ಲ ಇಷ್ಟು ನಡೆಯಕ್ ಸಾಧ್ಯನಾ ಏನು ಅನ್ನೋದು ಕೂಡ ನಾನು ಒಂದು ದೊಡ್ಡ ರಿಪೋರ್ಟ್ ನ ನಾನು ಅಡ್ವೊಕೇಟ್ ಜನರಲ್ಗೆ, ಲಾ ಮಿನಿಸ್ಟರ್ಗೆ ಎಕ್ಸಾಮಿನ್ ಮಾಡಕ್ ಹೇಳಿದ್ದೀನಿ. ಕೆಲವು ಲಾಯರ್ಗಳೆಲ್ಲ ಇನ್ ಟೈಮ್ ಅಲ್ಲಿ ಅಪೀಲ್ ಹಾಕಿಲ್ಲ, ಕೆಲವರು not fit for appeal ಅಂತ ಕೊಟ್ಟಿದ್ದಾರೆ. ಅಂತವೆಲ್ಲ ಕಂಪ್ಲೀಟ್ ದೊಡ್ಡ ರಿಸರ್ಚ್ ಮಾಡಿ ಏನೆಲ್ಲ ಮಾಡ್ಬೋದು, ನಮ್ಮ ರಾಜ್ಯದ ಹಿತ ಕಾಪಾಡಬೇಕು ಅಂತೇಳಿ ನಾವು we are taking a very serious action on this. ಆ ವಿಚಾರದಲ್ಲಿ ನಾನು ಒಂದು ರಿಪೋರ್ಟ್ ರೆಡಿ ಮಾಡಿ ಅಂತ ಅಂದ್ಬಿಟ್ಟು ನಮ್ಮ ಲಾ ಮಿನಿಸ್ಟ್ರಿಗೆ, ಅಡ್ವೊಕೇಟ್ ಜನರಲ್ಗೆ, ನಮ್ಮ ಆಫೀಸರ್ಸ್ಗೆ ನಾನು ಇದನ್ನೆಲ್ಲ ಹೇಳಿದ್ದೀನಿ. ಸೊ ಬೇಕಾದಷ್ಟು ಡಿಫ್ರೆಂಟ್ ಸ್ಟೇಜ್ ಅಲ್ಲಿ ಕೆಲವು ಕೇಸ್ ಆರ್ಡರ್ ಬಂದಿದೆ, ಕೆಲವು ಇಶ್ಯೂಸ್ ಆಗಿದೆ.
ಸೊ ಇದನ್ನ ಯಾವ ರೀತಿ ಎಕ್ಸಿಸ್ಟಿಂಗ್ ಲೀಗಲ್ ಟೀಮ್ನ ನಾವು ಸ್ಟ್ರೆಂಥನ್ ಮಾಡಬೇಕು, ಯಾವ ರೀತಿ ಟ್ಯಾಕಲ್ ಮಾಡಬೇಕು ಅಂತ ಹೇಳಿ ಒಂದು ರಿಪೋರ್ಟ್ ಕೂಡ ಒಂದು ರೆಡಿ ಮಾಡಿ ಅಂತ ಹೇಳಿದ್ದೀನಿ. ಸೊ ಇದು ಒಂದು ನಿಮ್ಗೆ ಮೇಜರ್ ವಿಚಾರನ ತಮ್ಮ ಗಮನಕ್ಕೆ ತರ್ತಾ ಇದ್ವಿ. ಸೊ ನಾವು ಕೆಲವರೆಲ್ಲ ಸಲಹೆ ಕೊಟ್ಟಿದ್ದಾರೆ ಅಂದ್ರೆ, ಈ ರಿಹ್ಯಾಬಿಲಿಟೇಷನ್ ಸೆಂಟರ್ ಅಲ್ಲಿ ಈ ತರ ಏನು ಹುಚ್ಚುಚ್ಚಾಗೆ ನಮ್ಗೆ ಆರ್ಡರ್ಸ್ ಬರ್ತಾ ಇದೆ, ನಮ್ ಕೈಲಿ ದುಡ್ಡು ಕೊಡಕ್ ಆಗದಿರೋದು, ನಮ್ಗೆ ಆ ಜಮೀನೇ ಬೇಡ ಅಂತ ಬಿಟ್ಬಿಡಕ್ ಕೂಡ ಯೋಚನೆ ಮಾಡ್ತಾರೆ. ನಮ್ಮ ಹತ್ರ ಇಪ್ಪತ್ಮೂರು ಕೋಟಿ ಕೊಟ್ಬಿಟ್ಟು ಜಮೀನ್ ತೊಗೊಳಕ್ ಆಗಲ್ಲ. ಅದ್ರ ಬದಲು ಬೆಂಗಳೂರಲ್ಲೇ ಅವ್ರಿಗೆ ಸೈಟ್ ಕೊಡಿಸ್ಬೋದು, ಅಲ್ಲಿಗೆ ನಾ ಇಲ್ಲೇ ಬೆಂಗಳೂರಲ್ಲೇ ಕೊಡಿಸ್ಬೋದು ನಾವು ಅವ್ರಿಗೆ. ಸೊ ಇಪ್ಪತ್ಮೂರು ಕೋಟಿ ಹದಿನೈದು ಕೋಟಿ ಎಲ್ಲ ಕೊಡಕ್ಕೆ it is not possible. So ಅದಕ್ಕೆ ಕೆಲವರು ಮೂರ್ನಾಲ್ಕು ಆಪ್ಷನ್ಸ್ ಬಂದಿದೆ. ಕೆಲವರು ದುಡ್ಡೇ ಕೊಟ್ಬಿಡೋಣ ಅದು ಕೂಡ ಹೇಳ್ತಾ ಇದ್ದಾರೆ. ಕೆಲವರು ಪ್ರೈವೇಟ್ ಆಪರೇಟರ್ಸ್ ಹತ್ರ ಪರ್ಚೇಸ್ ಮಾಡೋಣ ಅಂತ ಕೊಡ್ತಾ ಇದ್ದಾರೆ. ಇವೆಲ್ಲ ಕೂಡ we are exploring the possibility legal ಆಗಿ ಮಾಡ್ತಾ ಇದ್ದೀವಿ.